Hi hello friends, welcome back to my channel. ಇವತ್ತು ಒಣ ಫಿಶ್ ಮಾಡ್ತಾಯಿದ್ದೀನಿ, ಡ್ರೈ ಫಿಶ್ಶು. ಸೊ ನೀವು ನೋಡಿರ್ತೀರ, ಡ್ರೈ ಫಿಶ್ಶು ತುಂಬ ಹೆಲ್ತಿಗೆ ಒಳ್ಳೆಯದು. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಫ್ರೆಂಡ್ಸ್. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸ್ಟಾರ್ಟ್. ಒಣ ಮೀನು ಬಂದುಬಿಟ್ಟು ನಮಗೆ ಕೋಲ್ಡ್ ಆಗಿದ್ದರೆ ಮತ್ತು ಗಂಟ್ಲೆಲ್ಲ ಕಟ್ಟಿದರೆ ಒಣ ಮೀನು ಸಾಂಬಾರು ತಿನ್ನೋದ್ರಿಂದ ತುಂಬ ಕೋಲ್ಡು ಕಡಿಮೆ ಆಗುತ್ತೆ. ಎಷ್ಟು ಕೋಲ್ಡ್ ಆಗಿದ್ರೂ ಸಹ ನೀವು ಒಂದು ಟೈಮ್ ಟೂ ಟೈಮ್ ತಿನ್ನೋದ್ರಿಂದ ತುಂಬ ಕೋಲ್ಡ್ ಕಡಿಮೆ ಆಗುತ್ತೆ. ಸೊ ಕೆಲವ್ರಿಗೆ ಕರಾವಳಿ ಆ ಕಡೆ ತುಂಬ ಇಷ್ಟಪಡ್ತಾರೆ. ಸೊ ನಾವು ಜಾಸ್ತಿ ಮಾಡಲ್ಲ, ಬಟ್ ಮಕ್ಕಳಿಗೆ ಇಷ್ಟ ಅಂತ ಹೇಳಿ ಅವಳು ಒಬ್ಬಳು ನನ್ನ ಮಕ್ಳಿಗೆ ತುಂಬ ಇಷ್ಟ ಆಗೋಗಿ ತೊಗೊಬಂದೆ. ಇದು ಕಡಲೆಕಾಳು ಮತ್ತು ಅವರೆಕಾಳು ಎರಡನ್ನೂ ನೆನೆಸ್ಕೊಂಡಿದ್ದೆ, ಹುರಿದ್ಬಿಟ್ಟು ಸಹ ಮಾಡ್ತಾರೆ. ಸೊ ಇದು ಹಸಿ ಸೀಸನಲ್ಲಾದರೆ ಚೆನ್ನಾಗಿರುತ್ತೆ. ಸೊ ಇದು ಒಣಕಾಳು, ಹಾಗಾಗಿ ನೆನೆಸಿದ್ದೆ ನಾನು, ನೈಟ್ ಓವರ್ ನೈಟು ನೆನೆಸಿದ್ದೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಒಂದು ಹಾಫ್ ಆನ್ ಅವರು 1 ಅವರ್ ಆದರೂ ಬಿಸಿನೀರಲ್ಲಿ ನೆನೆಸ್ಕೊಳ್ಳಿ, ಹಾಗಾದರೆ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನು ಈಗ ಇದನ್ನೆಲ್ಲ ಮಿಕ್ಸಿಗೆ ಈಗ ಇದನ್ನು ಒಂದು ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಸ್ಟಾರ್ಟ್ ಮಾಡು. ಈಗ ಇದಕ್ಕೆ ಏನೇನು ಬೇಕು ಅಂತೇಳಿ ಮಸಾಲ ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಸಾಂಬಾರು ಪುಡಿ ಯಾವುದಿದೆಯೋ ಅದನ್ನು ತೊಗೊಳ್ಳಿ. ಸೊ ಅದು ಯಾವ್ದು ಸಾಂಬಾರು ಪುಡಿ ಆದರೂ ಸಹ ಯೂಸ್ ಮಾಡ್ಬೋದು. ಬೇಳೆ ಸಾರಿಗೆಲ್ಲ ಯೂಸ್ ಮಾಡ್ತೀರಲ್ಲ, ಸೊ ಅದನ್ನು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಹುಳಿ ಟೊಮೆಟೊ ಒಂದು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಕಟ್ ಮಾಡಿ. ಈರುಳ್ಳಿ ಒಂದು ಗಡ್ಡೆ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಇದು ಕಾಯಿ ಸ್ವಲ್ಪ ಒಂದು ಚಿಪ್ಪು, ಹಾಫ್ ಚಿಪ್ಪು ಆಗೋಷ್ಟು ಕಾಯಿ ತೊಗೊಂಡಿದ್ದೀನಿ. ಸೊ ನೋಡಿ, ಇಷ್ಟು ಐಟಮ್ಸು ಇದಕ್ಕೆ ಬೇಕಾಗಿರುವಂಥದ್ದು. ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಣ, ಎಲ್ಲನೂ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಕಾಯಿ ಸೇರಿಸ್ತಾ ಇದ್ದೀನಿ.
ಆನ್ ಮಾಡ್ತೆ.
ಈಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಹಾಗೆ ನೀರು ಸ್ವಲ್ಪ ಒಂದು 2 ವಿಸಿಲ್ 3 ವಿಸಿಲ್ ಕೂಗಿಸ್ಕೊಳ್ಳೋಣ, ಸ್ವಲ್ಪ ಬೇಯಬೇಕಲ್ವ, ಅದಕ್ಕಾಗಿ. 1 ಸ್ಪೂನು ಉಪ್ಪು ತೊಗೊಂಡಿದ್ದೀನಿ. ಅಂದರೆ ಜಸ್ಟ್ ಒಂದು ವಿಸಿಲ್ ಕೂಗಲಿ ಅಂತ ಹೇಳಿ ಅಷ್ಟೇ. ಸ್ವಲ್ಪ ಬೇಳೆ ಎಲ್ಲ ಬೇಯಬೇಕು ಅಲ್ವಾ, ಕಾಳು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಒಂದು ವಿಸಿಲ್ ಅಷ್ಟೇ ಕೂಗಿಸ್ಕೊಳ್ಳೋಣ. ಒಂದು ವಿಸಿಲ್ ಇಲ್ಲ 2 ವಿಸಿಲು. ಚೆನ್ನಾಗಿ ಬೇಳೆ ಕಾಳು ನೆಂದಿದ್ರೆ ಒಂದು ವಿಸಿಲು ಸಾಕಾಗುತ್ತೆ. ಕಾಳು ನೆಂದಿಲ್ಲ ಅಂತಂದರೆ 2 ವಿಸಿಲ್ ಆದರೂ ಬೇಕಾಗುತ್ತೆ. ಸೊ ನೋಡಿ, ಈಗ ನಾನು ತರಕಾರಿ ಸೇರಿಸ್ಕೊತಾ ಇದ್ದೀನಿ. ಬದನೆಕಾಯಿ ಮತ್ತು ಆಲೂಗಡ್ಡೆ. ಇದಕ್ಕೆ ಮುಲ್ಲಂಗಿನೂ ಸೇರಿಸ್ತಾರೆ, ಆದರೆ ನನಗೆ ಮುಲ್ಲಂಗಿ ಇಷ್ಟ ಇಲ್ಲ, ಮಗಳು ಮೂಲಂಗಿ ತಿನ್ನಲ್ಲ ಜಾಸ್ತಿ. ಅದು ಚಟ್ನಿ ಬೇರೆ ಮಾಡ್ತೀನಿ ನಾನು. ಇದಿಷ್ಟು ಈಗ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ಕೊಳ್ಳೋಣ.
ಇದು ನೋಡಿ ಒಣ ಮೀನು, ತಲೆ ಎಲ್ಲ ಸ್ವಲ್ಪ ಬಿಡಿಸ್ಕೊಂಡಿದ್ದೀನಿ. ಅಂದರೆ ತಲೆಯಲ್ಲಿ ಮಣ್ಣಿರುತ್ತೆ ಫ್ರೆಂಡ್ಸ್, ಹಾಗಾಗಿ ತಲೆ ಬಿಡಿಸ್ಕೊಂಡಿದ್ದೀನಿ. ನೋಡಿಕೊಂಡು ತೊಗೊಳ್ಳಿ, ಮೀನು ಸ್ವಲ್ಪ ಚೆನ್ನಾಗಿರೋದೇ ನೋಡಿಕೊಂಡು ತೊಗೊಳ್ಳಿ. ಸೊ ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅಂದರೆ ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಏನೂ ಹಾಕಬಾರ್ದು, ಹಾಗೆ ಡೀಪ್ ಫ್ರೈ ಮಾಡಬೇಕು. ಇದನ್ನು ಸ್ವಲ್ಪ ಹುರ್ಕೊಂಡಿದ್ದೀನಿ ಈಗ ನಾನು. ಈಗ ಇದಕ್ಕೆ ಮಣ್ಣೆಲ್ಲ ಸ್ವಲ್ಪ ಇರುತ್ತೆ ಇದರಲ್ಲಿ. ಸೊ ಹಾಗಾಗಿ ನೋಡಿ ಈಗ ನೀರನ್ನು ಹಾಕಿ ಒಂದು 4-5 ಟೈಮ್ ಚೆನ್ನಾಗಿ ತೊಳ್ಕೊಳ್ಳೋಣ. ತುಂಬ ಮಣ್ಣಿರುತ್ತೆ ಇದರಲ್ಲಿ, ಅದಕ್ಕಾಗಿ ನಾವು ತಲೆ ಸಹ ತೆಗೆದ್ಬಿಡ್ತೀವಿ. 4-5 ಟೈಮ್ ಚೆನ್ನಾಗಿ ತೊಳ್ಕೊಂಡ್ರೆ ಇದರಲ್ಲಿರೋ ಮಣ್ಣೆಲ್ಲ ಹೋಗುತ್ತೆ. ಒಂದು ಸ್ವಲ್ಪ ಒಂದು 5 ನಿಮಿಷ ಇದಾಗಲಿ, ನೀರಲ್ಲಿ ಸ್ವಲ್ಪ ಒಂದು 5 ನಿಮಿಷ ನೆನ್ಕೊಳ್ಳಿ. ಹಾಂ ನೋಡಿ, ನಾನು 3 ವಿಸಿಲ್ ಕೂಗಿಸ್ಕೊಂಡಿದ್ದೆ, 3 ವಿಸಿಲ್ ಕೂಗಿಸ್ಕೊಂಡಿದ್ದೆ. ಎಷ್ಟು ಬೆಂದಿದೆ ಅಂತ ಕಾಳು ನೋಡೋಣ. ಹಾಂ ನೋಡಿ ಕಾಳು ಬೆಂದಿದೆ. ನಾವು ಓವರ್ ನೈಟ್ ನೆನೆಸ್ಕೊಂಡಿದ್ವಲ್ಲ, ಹಾಗಾಗಿ ಕಾಳು ಚೆನ್ನಾಗಿ ಬೆಂದಿದೆ. ಈಗ ಅದಕ್ಕೆ ನಾನು ಮೀನನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ನೋಡ್ಕೊಳ್ಳಿ ಮಣ್ಣಿರುತ್ತೆ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಈಗ ಮೀನನ್ನು ಸೇರಿಸಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಮೀನು ಸಾಂಬಾರು ರೆಡಿ ಆಗುತ್ತೆ. ಡ್ರೈ ಫಿಶ್ ಒಂದು 10 ನಿಮಿಷ ಕುದಿಸ್ಕೊಳ್ಳೋಣ. ಈಗ ಸಣ್ಣದಾಗಿ ಒಂದು ಒಗ್ಗರಣೆ ಕೊಡೋಣ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ಕರಿಬೇವು ಮತ್ತು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ನೋಡಿ ಒಗ್ಗರಣೆ ಆಗಿದೆ. ಈಗ ಸಾಂಬಾರು ಕುದೀತಾ ಇದೆ, ಸಾಂಬಾರಿಗೆ ಸೇರಿಸ್ಕೊಳ್ಳೋಣ. ನೋಡಿದ್ರಲ್ವ, ಸಾಂಬಾರು ಕುದೀತಾ ಇದೆ. ಸ್ವಲ್ಪ ಕುದಿಯೋಕ್ಕೆ ಬಿಡೋಣ ಸಾಂಬಾರನ್ನ. ನಮ್ಮ ಚೀಕು ಆ ಅಂತ ಹೇಳ್ತಾ ಇದ್ದೇನೆ ನೋಡಿ, ಅವನಿಗೂ ಬೇಕಂತೆ ಚೀಕುಗೆ. ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ 10 ನಿಮಿಷ ಕುದಿಸ್ಕೊಂಡೇ ಸಾಕಾಗುತ್ತೆ. ರುಚಿಕರವಾದಂಥ ಫಿಶ್ ಸಾಂಬಾರು ರೆಡಿ ಆಗುತ್ತೆ, Dry fish sambar. ನಿಮಗೆ ಯಾರಿಗೆ ಇಷ್ಟ ಈ ಸಾಂಬಾರು ಕಮೆಂಟ್ ಮಾಡಿ ತಿಳಿಸಿ. ಹುಳಿ ಹುಳಿಯಾಗಿ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ತುಂಬ ಇಷ್ಟ ಇದು fish sambar. Thank you so much for watching video friends. Next ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. Thank you, thank you so much. Ready ಆಯಿತು, ಈಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ವಾ, ರುಚಿಕರವಾದಂಥ ಫಿಶ್ ಸಾಂಬಾರು ರೆಡಿ. ನೀವು ಸಹ ಟ್ರೈ ಮಾಡಿ, ನಿಮಗೂ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ friends. Thank you so much. Thank you, bye and take care.